ಸೊ ನೀವು ಇದ್ದೀರಿ. ಸೊ ಸಿನಿಮಾ ಬಗ್ಗೆ ಹೇಳೋದಾದರೆ ತಾವು?
ಸಿನಿಮಾಲಿ ಒಂದೇ ಒಂದು ವಿಷಯ ನನ್ನ ತುಂಬ ಕಾಡ್ತು ಈ ಸಿನಿಮಾ ಒಪ್ಕೊಳ್ಳೋಕ್ಕೆ. ಒಂದು ಕಡೆ ಒಂದು ಭಯ ಇತ್ತು, ಏನಪ್ಪ ತಮ್ಮ ಮಾಡಬೇಕಾಗಿರೋ ಪಾತ್ರ ಮಾಡ್ತಾಯಿದೆಯಲ್ಲ, ಜನ ಏನು ನನ್ನ ನೋಡಿ ಯಾಕಯ್ಯ ಮಾಡಿದೆ, ಅವನೇ ಮಾಡಬೇಕಾಯ್ತು ಅಂತ ಅಂದ್ಬಿಟ್ರೆ, ಹಂಗಂದ್ರೂ ಚಿಂತೆ ಇಲ್ಲ, ತಪ್ಪಿಲ್ಲ, ನನ್ನ ತಮ್ಮ ಅವನು.
ಹ್ಮ್
ಇನ್ನೊಂದು ಕಡೆ ಒಂದು ಒಳ್ಳೆ ವಿಷಯ ಇದೆ ಪೂಜೆ. ಈಗಿನ ಟೈಮಲ್ಲಿ ಎಜುಕೇಷನ್ ಅನ್ನೋದು, ಶಿಕ್ಷಣ ಅನ್ನೋದು ಅನಿವಾರ್ಯನ ಇಲ್ಲ ಅವಶ್ಯಕತೆನ ಅಂತ ಇದು ಯಾರಿಗೂ ತಿಳಿದೇ ಇಲ್ಲ. ತಂದೆ ತಾಯಿಗೆ ಗೊತ್ತಿಲ್ಲ, ಓದೋ ಮಕ್ಕಳಿಗೆ ಗೊತ್ತಿಲ್ಲ, ಸಮಾಜಕ್ಕೂ ಗೊತ್ತಿಲ್ಲ.
ಹ್ಮ್
ಇದನ್ನು ಕ್ಲೀನಾಗಿ ಎಣ್ಕೊಂಡು ಒಂದು ಕತೆ ಮಧ್ಯೆ ಹೇಳ್ತಾರೆ.
ಹ್ಮ್
5 ಜನ ಮಕ್ಕಳು ಮಾಡಿದ್ದಾರೆ ಪೂಜೆ. ಆ ಮಕ್ಕಳು ಮಾಡಿರೋ ಪಾತ್ರಗಳನ್ನ ಅವರು ಮಾಡಿರೋ ನಟನೆ ನೋಡಿದ್ರೆ ನಾವೆಲ್ಲ ಚಿಕ್ಕವರು, ಆ ಮಕ್ಕಳು ದೊಡ್ಡವರು ಅಂತ ಅನ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಸಿನಿಮಾಯಿಂದ ಹೊರಗಡೆ ಬಂದಾಗ ಒಬ್ಬ ವ್ಯಕ್ತಿ ಕಾಣಲ್ಲ, ಒಂದು ಕತೆ ಕಾಣುತ್ತೆ, ಒಂದು ಪಿಕ್ಚರಾಗಿ ಕಾಣುತ್ತೆ, ಒಂದು ಸಮಾಜ ಕಾಣುತ್ತೆ, ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಸಿನಿಮಾ ಅಂತ ಬರುತ್ತೆ ಹೊರತು ಒಬ್ಬೊಬ್ಬ ವ್ಯಕ್ತಿ ಕಾಣಲ್ಲ.
ಸಿನಿಮಾ ತಂಡ ಏನಿದೆ, ಹೊಸ ತಂಡ, ಈ ಡೈರೆಕ್ಟರ್ ಆಗ್ಬೋದು, ನಮ್ಮ ವಾಗೇಶ್ ಅವರಿದ್ದಾರೆ, ಅವರ ಒಂದು ಲಿರಿಕ್ಸ್ ಆಗ್ಬೋದು, ತುಂಬ ಅದ್ಭುತವಾದಂಥ, ನೀವು ಕೂಡ ಸಾಕಷ್ಟು ಕಡೆ ಹೇಳಿದ್ದೀರಿ, ಆ ಒಂದು ಹಾಡುಗಳಿಂದ ನಾನು ಇನ್ಸ್ಪೈರ್ ಆಗ್ಬಿಟ್ಟಿದ್ದೀನಿ, ಭಾಳ ಚೆನ್ನಾಗಿದೆ ಅಂತ. ನಿಮ್ಮ ಅನಿಸಿಕೆ ಅದ್ರ ಬಗ್ಗೆ ಹೇಳೋದು?
ನನಗೆ ಯಾರೂ ಹೊಸಬ್ರು ಅಂತ ಅನಿಸ್ಲಿಲ್ಲಪ್ಪ. ನೀವು ಹೇಳಿದ್ಮೇಲೆ ಹೇಳ್ತೀರ, ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೀನಿ. ನನಗೆ ಯಾರೂ ಹೊಸಬ್ರಲ್ಲ, ಹೊಸಬ್ರು ಅಂತ ಅನಿಸಿಲ್ಲ. ಕಲೆಯಲ್ಲಿ ಶಕ್ತಿಯಲ್ಲಿ ಅಪ್ಪಾಜಿ, ದೇವರು ಯಾರು ಏನು ಕೊಟ್ಟಿರ್ತಾನೆ ಗೊತ್ತಿಲ್ಲ.
ಇಡೀ ತಂಡಕ್ಕೆ ನೀವು ಹೇಳೋದಾದ್ರೆ ಸರ್?
ಒಳ್ಳೆ ಸಿನಿಮಾ ಮಾಡಿದ್ದೀರಾ, ಆ ಜನಗಳ ಆಶೀರ್ವಾದ ಜೊತೆಗೆ ಬಂದುಬಿಟ್ರೆ, ಅವರು ಕುತ್ಕೊಂಡು ಇಷ್ಟಪಟ್ಬಿಟ್ರೆ ಸಿನಿಮಾ ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ನಿಮ್ಮ ತಂಡದಲ್ಲಿ ನೀವು ಮಾಡೋ ಕೆಲಸ ಮಾಡ್ಕೊಂಡೇ ಹೋದರೆ ಇನ್ನೂ ನೂರಾರು ಸಿನಿಮಾ ಮಾಡ್ತೀರಾ ಅಂತ ನಂಬಿಕೆ ಇದೆ ನನಗೆ. ಇದಿಷ್ಟು ಮಾತ್ರ ನಾನೊಬ್ಬ ವೆಲ್ ವಿಷರಾಗಿ ನಿಮಗೆ ಹಾರೈಸ್ತೀನಿ.